ನಮಸ್ಕಾರ, GSS Maadhyama health and wellness channel ಆರೋಗ್ಯ ವಾಹಿನಿ. ನಮ್ಮಲ್ಲಿ ಬಹುಪಾಲು ಹೆಲ್ತ್ ಎಕ್ಸ್ಪರ್ಟ್ಸ್ ಬರ್ತಾರೆ. ನಮ್ಮ ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಬೇಕು, ಏನ್ ಮಾಡ್ಬೇಕು, ಡೂಸ್ ಅಂಡ್ ಡೋಂಟ್ಸ್, ಮಾಡೋದೇನು ಮಾಡಬಾರದೇನು ಹೇಳ್ತಾ ಇರ್ತಾರೆ. ಅದೆಲ್ಲದರಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಎಲ್ಲರ ಮಾತಲ್ಲೂ ಅಂದ್ರೆ ನಾವು ತಿನ್ನೋ ಆಹಾರ ಹೇಗಿರ್ಬೇಕು ಅನ್ನುವಂಥದ್ದು. ಅಂದ್ರೆ that means we are what we eat. ನಮ್ಮ ಒಳಗೆ ಏನ್ ಹೋಗುತ್ತೆ ಅದು ನಮ್ಮನ್ನ ಡಿಫೈನ್ ಮಾಡುತ್ತೆ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾನೊಂದು ಸ್ಪೆಷಲ್ ಪ್ಲೇಸಿಗೆ ಬಂದಿದ್ದೀನಿ. ನಾವ್ ಏನ್ ತಿನ್ಬೇಕು ಅಂತ ಅನ್ಕೊಳ್ತೀವಲ್ವಾ, ಅದ್ ಏನು, ಎಲ್ಲಿ ಸಿಗುತ್ತೆ, ಎಷ್ಟು ಆರ್ಗ್ಯಾನಿಕ್, ಎಷ್ಟು ಆರೋಗ್ಯಕರ, ಎಷ್ಟು ನಮ್ಮ ಆರೋಗ್ಯನ ವೃದ್ಧಿಸುತ್ತೆ ಅಂತ ತಿಳ್ಕೊಳ್ಬೇಕಂದ್ರೆ ಇವತ್ ನಾ ಬಂದಿರೋ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಈ ಸಂಚಿಕೆಯಲ್ಲಿ. ಬನ್ನಿ, ಅಲ್ಲಿ ಏನೆಲ್ಲ ಸಿಗುತ್ತೆ, ಹೇಗಿರುತ್ತೆ, ಅದರ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಈ ಎಪಿಸೋಡ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಣ. ನಾವಿವತ್ತು ಮೈಸೂರಿನ ಕಾರ್ಪೊರೇಷನ್ ಆಫೀಸ್ ಸಿಟಿಯಲ್ಲಿ ಏನಿದೆ ಅದರ ಆಪೋಸಿಟ್ ಅಲ್ಲಿರುವಂತಹ CADA ಕಚೇರಿ ಆವರಣದಲ್ಲಿದ್ದೀವಿ. ಇಲ್ಲಿ ರೈತರ ಭಾನುವಾರ ಸಂತೆ ನಡೆಯುತ್ತೆ. ಪ್ರತಿ ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ರೈತರುಗಳು ಸಾವಯವ ಅಥವಾ ನಾಟಿ ಕೃಷಿ ಪದ್ಧತಿ ಅಂತ ಏನ್ ಹೇಳ್ತೀವಿ, ನೈಸರ್ಗಿಕವಾಗಿ ಏನು ಬೆಳೆ ಬೆಳೆಯುವಂತಹ ಕ್ರಮ ಇದೆ, ಅವರ ಪ್ರೊಡ್ಯೂಸ್ ಅನ್ನ ಇಲ್ಲಿ ತಂದು ಬೆಳಗಿಂದ ಸಂಜೆ ತನಕ ಮಾರಿ ಆರೋಗ್ಯಕರವಾದ the typically organic ಅಂತ ಹೇಳ್ತೀವಲ್ಲ, ಅಂತಹ ಹಣ್ಣು, ತರಕಾರಿ, ಸೊಪ್ಪು ಇತ್ಯಾದಿಗಳನ್ನ ಇಲ್ಲಿ ಮಾರ್ತಾರೆ. ಸೊ ಬನ್ನಿ ನಾವೇ ಹೋಗಿ ನೋಡೋಣ. ಬರೀ ಊಟ ತಿಂಡಿಗೆ ಸಂಬಂಧಪಟ್ಟಿದ್ಯಾ ಅಥವಾ ಲೈಫ್ ಸ್ಟೈಲ್ಗೆ ಪ್ರತಿನಿತ್ಯಕ್ಕೆ ಬೇಕಾಗೋದಿದ್ಯಾ, ಏನೇನಿದೆ, ಯಾವ ರೀತಿ ತರಹೇವಾರಿ ವಸ್ತುಗಳಿದೆ ಅಂತ ನಾವೇ ಎಕ್ಸ್ಪ್ಲೋರ್ ಮಾಡೋಣ. Follow me. ಈ CADA ಆವರಣದಲ್ಲಿರುವಂತಹ ರೈತರ ಭಾನುವಾರ ಸಂತೆ ಏನಿದೆ, ಒಂದ್ ರೌಂಡ್ ಆಲ್ರೆಡಿ ಹೊಡ್ಕೊಂಡ್ ಬಂದೆ. ಒಂದಷ್ಟು ಸ್ಟಾಲ್ಸ್ ಗಳಿದೆ, ಒಂದಷ್ಟು ಜನ ರೈತರು ಅವ್ರು ಏನ್ ಬೆಳೀತಾರೆ, ಅವ್ರದ್ದು ಏನು ಪದಾರ್ಥಗಳಿದೆ ಅದನ್ನ ಇಲ್ಲಿ ಸ್ಟಾಲ್ ಹಾಕೊಂಡು ಮಾರ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಫ್ರಮ್ ಬೆಳಗ್ಗೆ ಎದ್ದು ಕೂಡ್ಲೆ ನಮಗೆ ನಾವು ಹಲ್ಲನ್ನ ಶುಚಿಗೊಳಿಸ್ತೀವಲ್ವಾ, ಹಲ್ಲಿನ ಬ್ರಷು, ಹಲ್ಲಿನ ಪುಡಿ ಅಲ್ಲಿಂದ ಸ್ಟಾರ್ಟ್ ಆದ್ರೆ ನೆಕ್ಸ್ಟ್ ನಮಗೆ ಆಹಾರ ಕ್ರಮ ಬರುತ್ತೆ. ಹಣ್ಣು, ತರಕಾರಿ, ಸೊಪ್ಪು ಇವುಗಳು ಬರುತ್ತೆ. ಅಂಡ್ ಇದೆಲ್ಲವನ್ನ ಇಲ್ಲಿ ಸ್ಟಾಲ್ ಹಾಕೊಂಡಿದ್ದಾರೆ. ಎಲ್ಲವೂ ನೈಸರ್ಗಿಕವಾಗಿ ಸಾವಯವ ಕೃಷಿ ಪದ್ಧತಿನೇ ಬಳಸಿ ಮಾಡಿರುವಂತದ್ದು. ಅಷ್ಟೇ ಅಲ್ಲ, ನೆಕ್ಸ್ಟ್ ನಾವು ನೋಡ್ತೀವಿ ಅಡಿಗೆ ಮಾಡುವಂತಹ ಪದಾರ್ಥಗಳು. ಅಡಿಗೆ ಮಾಡಿ ತಿನ್ನೋದು ಒಂದಾದ್ರೆ, ಅಡಿಗೆ ಮಾಡೋದು ಯಾವ ರೀತಿ ಮಾಡ್ತೀವಿ, ಮಣ್ಣಿಂದು, ಕಲ್ಲಿಂದು, ಉಕ್ಕಿಂದು, ಕಂಚಿಂದು ಅಂತೆಲ್ಲ ಹೇಳ್ತೀವಲ್ಲ, ಅಂತ ಮಾಡುವ ಪರಿಕರಗಳೇನಿದೆ ಅದು ಕೂಡ ಇಲ್ಲಿ ಮಾರಾಟಕ್ಕೆ ಸಿಗ್ತವೆ. ಬನ್ನಿ ಇನ್ನೊಂದಷ್ಟು ಏನಿದೆ ಅಂತ ಹೇಳ್ತೀನಿ.
ಅಂಡ್ ಊಟ ತಿಂಡಿ ಅಂದ ಕೂಡಲೇ ಬರೀ ಹಣ್ಣು, ತರಕಾರಿ, ಸೊಪ್ಪು, ಅಡಿಗೆ ಮಾಡೋದು ಅಷ್ಟೇನಂತಂದ್ರೆ ನಮಗೆ ಫಸ್ಟ್ ಬೇಜಾರಾಗೋದು ಎಲ್ಲಿ ಅಂದ್ರೆ ಆರೋಗ್ಯಕರವಾದ ತಿನ್ನಿ ಅಂದ್ರೆ ಹೊರಗಡೆ ತಿನ್ಬೇಡಿ, ಕುರುಕ್ಲು ಬೇಡ ಅಂತ. ಬಟ್ ಫಾರ್ ಅವರ್ ಸರ್ಪ್ರೈಸ್ ಕುರುಕ್ಲು ಇದೆ, ಬಟ್ ಆರೋಗ್ಯಕರವಾದ ಕುರುಕ್ಲು ಇದೆ. ಮಿಕ್ಸ್ಚರು, ಚಿಪ್ಸು, ಏನ್ ಬೇಕು, ಸ್ವೀಟ್ಸು ಇನ್ಫ್ಯಾಕ್ಟ್ ಅದು ಕೂಡ ಆರೋಗ್ಯಕರವಾದದ್ದೇ, ಬಟ್ ನೈಸರ್ಗಿಕವಾದಂತ ಬೆಲ್ಲ, ತುಪ್ಪ ಅಂತದನ್ನ ಬಳಸಿ ಮಾಡುವಂತಹ the very healthy snack items ಕೂಡ ಇದೆ. ಸೊ ನಮಗೆ ಆರೋಗ್ಯವಾದದ್ದು ಅಂದ ತಕ್ಷಣ ಬೋರ್ ಆಗುತ್ತೆ, ತುಂಬಾ ಆರಾಮಾಗಿ ತಿನ್ನಕ್ಕಾಗಲ್ಲ, ಏನ್ ಬೇಕಾದ್ರೂ ಈ ತರ ಅನ್ಸೋಂಥದ್ದು ಖಂಡಿತ ಇರಲ್ಲ. ಖುಷಿಯಾಗಿ ಮನಸ್ಸಿಗೆ ತೃಪ್ತಿ ಕೊಡುವಂಥದ್ದು ಏನ್ ತಿನ್ಬೇಕು, ಎಲ್ಲವೂ ಆರೋಗ್ಯಮಯವಾಗೇ ಇರುತ್ತಾ ಅಂತಂದ್ರೆ ಎಸ್.
CADA office ಅಂತ ಹೇಳಿದ್ರೆ ಇಲ್ಲಿ ನಾವು ಸ್ಟಾಲ್ ಇಡೋಕ್ಕೂ ಮುಂಚೆನೆ ಸೊ ನಾವು ಯಾವ ಥರ ಪ್ರಾಡಕ್ಟ್ಸ್ನ ಮಾಡ್ತಾ ಇದೀವಿ ಅಂದರೆ ಅದು ನ್ಯಾಚುರಲ್ ಆಗಿರುತ್ತಾ, ಆರ್ಗ್ಯಾನಿಕ್ ಆಗಿದೆಯಾ ಅಂತ ಮೊದಲೇ ಆ ಪ್ರಾಡಕ್ಟ್ಸ್ನ ದೃಢಪಡಿಸ್ಕೊಂಡು ಆಮೇಲೆ ಇಲ್ಲಿ ಸ್ಟಾಲ್ ಇಡಲಿಕ್ಕೆ ನಮಗೆ ಜಾಗನ ಕೊಡ್ತಾರೆ. ಮಶ್ರೂಮ್ ಅಂತ ಅಂದರೆ 10,000 ವೆರೈಟೀಸ್ ಆಫ್ ಇದೆ. ಸೊ 10,000 ವೆರೈಟೀಸಲ್ಲಿ ನ್ಯಾಚುರಲ್ ಆಗಿ ಬೆಳೆಯೋಕ್ಕಾಗೋದು ಆಯಿಸ್ಟರ್ ಮಶ್ರೂಮ್ ಒಂದೇ. ಸೊ ಆ ಕಾರಣಕ್ಕೆ ನಾವು ಆಯಿಸ್ಟರ್ ಮಶ್ರೂಮ್ನ ಚೂಸ್ ಮಾಡಿದ್ವಿ. ಸೊ ಅದಕ್ಕೆ ಶೆಲ್ಫ್ ಲೈಫ್ ಕಡಿಮೆ ಇರೋದ್ರಿಂದ ಸೊ ಅದರಿಂದ ನಾವು ಬೈ ಪ್ರಾಡಕ್ಟ್ಸ್ನ ಮಾಡಬೇಕು ಅಂತ ಒಂದು ಟಾತ್ ಇಟ್ಕೊಂಡು ಬೈ ಪ್ರಾಡಕ್ಟ್ಸ್ನ ಶುರು ಮಾಡಿದ್ವಿ. ಮತ್ತೆ ಅದ್ರ ಜೊತೆಗೆ ಸ್ವೀಟ್ಸ್ ಕೂಡ ಮಾಡ್ತಾ ಇದ್ವಿ. So all sweets jaggery based ಇರುತ್ತೆ.
CADA ಕಚೇರಿಯ ಈ ಭಾನುವಾರದ ರೈತರ ಸಂತೆ ಏನಿದೆ, ಇಲ್ಲಿ ಬಂದ್ರೆ ಎಲ್ಲಾ ವೆರೈಟಿನೂ ಸಿಗುತ್ತೆ. ಬರೀ ಊಟ ತಿಂಡಿನ, ಬರೀ ಸ್ನಾಕ್ಸ್ ಅಷ್ಟೇನಾ ಅಂದ್ರೆ ನೋ. ಇಲ್ಲಿ ಕಲಿಯುವ ಮನೆ ಅಂತ ಇದೆ. ಅವರು ಗೊಬ್ಬರ ಮಕ್ಕಳ ಕೈಲಿ ಗಿಡಕ್ಕೆ ಹಾಕುವಂತಹ ಗೊಬ್ಬರವನ್ನ ತಯಾರಿಸಿ ಅದನ್ನ ಇಲ್ಲಿ ತಂದು ಮಾರ್ತಾರೆ. ಅಂದ್ರೆ ಮೂಲ ನಾವ್ ಇದನ್ನ ಏನ್ ತಿನ್ಬೇಕು ಅಂದ್ರೆ ಮೂಲ ಮಣ್ಣಲ್ಲಿ ಇರುತ್ತಲ್ವಾ, ಆ ಮಣ್ಣಿಗೆ ಒಂದು ಪುಷ್ಟಿ ಕೊಡುವಂತಹ ಗೊಬ್ಬರ ಏನಿದೆ ಅದು ಕೂಡ ಇಲ್ಲಿ ಸಿಗುತ್ತೆ. ಇನ್ನು ಸರ್ಪ್ರೈಸಿಂಗ್ ವಿಷಯಗಳಿದೆ, ಇಂಟ್ರೆಸ್ಟಿಂಗ್ ವಿಷಯಗಳಿದೆ, ಫಾಲೋ ಮೀ.
ನಮಸ್ಕಾರ. ಇದು ಪ್ರಪ್ರಥಮ ರೈತರ ಸಾವಯವ ಸಂತೆ. ಇದು ಸರಿಸುಮಾರು 10 ವರ್ಷಗಳಿಂದ ನಿರಂತರವಾಗಿ ತನ್ನದೇ ಆದಂಥ ಸಾವಯವ ಗ್ರಾಹಕರ ಸಮುದಾಯನ ಹೊಂದಿದೆ. ಇದು ಆರೋಗ್ಯ ಬುತ್ತಿ ಅಂತ ಇದು ಮೊದಲನೇ ದಿವಸದಿಂದ ಈ ಸಾವಯವ ಸಂತೆಯ ಭಾಗವಾಗಿ ನಡೀತಾ ಇದೆ. ಸಾವಯವ ಉತ್ಪನ್ನಗಳು ಅಂದ್ರೆ ಮೌಲ್ಯವರ್ಧಿತ ದಿನಬಳಕೆ ವಸ್ತುಗಳನ್ನ ತಯಾರು ಮಾಡ್ತಾ ಬರ್ತಾ ಇದೆ. ಈ ನಮ್ಮಲ್ಲಿ 7 ವಿಧವಾದಂಥ ಸಾಬೂನ್ಗಳೇನಿದೆ, ಕೃತಕ ಬಣ್ಣ, ವಾಸನೆ ಮತ್ತೆ ಹಂದಿ ಕಬ್ಬುಗಳಿಂದ ಮುಕ್ತವಾದಂಥ ಸಾಬೂನಾಗಿದೆ. ಅದೇ ರೀತಿ ನಮ್ಮಲ್ಲಿ ನಮ್ಮ ಪೂರ್ವಜರು ಉಪಯೋಗಿಸ್ತಿದ್ದಂಥ ಅಲ್ಪುಡಿ, ಅದೇ ರೀತಿ ಮೆಹಂದಿ ಇದೆ. ಇದು ಶುದ್ಧವಾದಂಥ ಮೆಹಂದಿ ಇದೆ. ನಮ್ಮ ಪೂರ್ವಜರ ಕಾಲಕ್ಕೆ ಹೋದ್ರೆ ಇದು ಮರದಿಂದ ಮಾಡಿರೋಂಥ ಬಾಚಣಿಗೆಗಳು. ಈ ನಮ್ಮ ಸಂತೆಯ ಮೂಲ ಉದ್ದೇಶ ಅರಿವು, ಪ್ರದರ್ಶನ ಮತ್ತು ಮಾರಾಟ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೋಮರಾಜು ಅಂತ. ನಾವು ಒಂದು ನೈಪುಣ್ಯ ಹೆಲ್ತಿ ಫುಡ್ ಪ್ರಾಡಕ್ಟ್ಸ್ ಅಂತ ಶುರು ಮಾಡಿ ಜನಗಳಿಗೆ ಉತ್ತಮವಾದ ಯೋಗ್ಯವಾದಂಥ ಪ್ರಾಡಕ್ಟ್ಗಳನ್ನ ಕೊಡಬೇಕು ಅಂತ ನಾವು ಮತ್ತೆ ನಮ್ಮ ಸ್ನೇಹಿತರು ಸೇರ್ಕೊಂಡು ಶುರು ಮಾಡಿದಂಥ ಇದು. ಇಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಯಾವುದೇ ಕೆಮಿಕಲ್ನ ಬಳಸದೆ ಬೆಲ್ಲದ ಪುಡಿಗಳನ್ನ ಮಾಡ್ತಾ ಇದೀವಿ. ಮತ್ತೆ ಒಂದು ಮರದ ಗಾಣದಲ್ಲಿ ನಾವು ಕಡಲೆಕಾಯಿ ಎಣ್ಣೆ, ಹರಳೆಣ್ಣೆ ಆಗಿರ್ಬೋದು, ಮತ್ತೆ ಹುಚ್ಚೆಳ್ಳೆಣ್ಣೆ, ಪರಿಶುದ್ಧವಾದ ಕೊಬ್ಬರಿ ಎಣ್ಣೆ, ಈ ರೀತಿ ಪ್ರಾಡಕ್ಟ್ಗಳನ್ನ ಉತ್ತಮವಾದ ರೀತಿಯಲ್ಲಿ ಜನಗಳಿಗೆ ತಲುಪಿಸ್ಬೇಕು ಅಂತ ಇದನ್ನ ಮಾಡ್ತಾ ಇದೀವಿ.
ಸ್ಟಾರ್ಟಿಂಗ್ ಒಂದು 3 ಜನದಿಂದ ಶುರುವಾಗಿದ್ದ ಸಂತೆ ಇದು. ಇವತ್ತು ಒಂದು 15-20 ಜನ ರೈತರಿದ್ದೀವಿ ಇಲ್ಲಿ. ಎಲ್ಲರೂ ಅವ್ರದೇ ಆದಂಥ ಸೊಪ್ಪು, ತರಕಾರಿ, ಅಕ್ಕಿ, ಎಣ್ಣೆ, ಸೋಪ್ಸು ಈ ಥರ ಅವ್ರವ್ರದೇ ಐಟಮ್ಸ್ನ ತಗೊಬಂದು ನೇರ ಗ್ರಾಹಕರಿಗೆ ಯಾವುದೇ ಮಧ್ಯವರ್ತಿಗಳಿಲ್ದೇನೆ ವ್ಯಾಪಾರ ಮಾಡ್ತಾ ಇದ್ದೀವಿ. ಗ್ರಾಹಕರು ಕೂಡ ಅಷ್ಟೇ ಸಹಕಾರ ಕೊಡ್ತಾ ಬಂದಿದ್ದಾರೆ. ನಾವು DC ಆಫೀಸ್ನಲ್ಲಿ ಹಸಿರು ಸಂತೆ ಮಾಡುವಾಗ ಅಲ್ಲಿಗೆ ವೀಕ್ಷಣೆಗೆ JT ದೇವೇಗೌಡರು ಮತ್ತೆ ಮಾಂತೇಶಪ್ಪನವ್ರು ಬಂದಿದ್ರು. ಆ ಸಮಯದಲ್ಲಿ ನೋಡಿ ನಾವು ಈ ತರ ಅಂತ ನೋಡಿ ಈ ಥರದ್ದು ಯಾಕೆ ನಮ್ಮ ಕಚೇರಿನಲ್ಲಿ ಬಳಸ್ಕೋಬಾರ್ದು ಅಂತೇಳಿ ಇಲ್ಲಿಗೆ ಕರೆದ್ರು. ಈಗ ಅವರು ಕೊಟ್ಟು 7 ವರ್ಷ ಆಯ್ತು. ಇವತ್ತಿನವರೆಗೂ ನಮಗೆ ಇಲಾಖೆಯಿಂದ ಒಳ್ಳೆ ಸಪೋರ್ಟ್ ಇದೆ.
ನಾವು ಧಾನ್ಯಗಳನ್ನು ತಯಾರಿಸಿ, ಧಾನ್ಯಗಳನ್ನು ಹಿಟ್ಟುಗಳನ್ನು ಮಾಡಿ ತಯಾರಿಸೋದು 5 ತಲೆಮಾರಿನಿಂದ ನಡೆಸ್ಕೊಂಬರ್ತಾ ಇದೀವಿ. ಪ್ರತಿ ಭಾನುವಾರ ನಾವು ಈ ಸಾವಯವ ಸಂತೆಯಲ್ಲಿ ಪಾಲ್ಗೊಳ್ತೀವಿ.
ಇದು ಮೈಸೂರಿನ ಪ್ರಥಮ ರೈತರ ಸಂತೆ. ಈ ಸಂತೆ ವಿಶೇಷ ಏನು ಅಂದರೆ, ಇಲ್ಲಿ ಆದಷ್ಟು ಸಾವಯವ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ರೈತರೇ ಮಾರ್ತಕ್ಕಂಥದ್ದು. ತಾವೇ ಬೆಳೆದು ತಾವೇ ಮಾರಾಟ ಮಾಡೋದ್ರಿಂದ ಏನು ಲಾಭ ಆಗ್ತದೆ? ಒಂದು ಬೆಲೆ ಕಡಿಮೆ ಆಗುತ್ತೆ, ತಾಜಾ ವಸ್ತುಗಳು ಜನತೆಗೆ ಸಿಗುತ್ತೆ. ಯಾವಾಗ ತಾಜಾ ವಸ್ತುಗಳು ಜನತೆಗೆ ಸಿಗುತ್ತೋ ಆಗ ಅವರ ಆರೋಗ್ಯ ಅದ್ಭುತವಾಗಿ ಇಂಪ್ರೂವ್ ಆಗುತ್ತೆ. ಇಲ್ಲಿ CADA ಆಫೀಸಲ್ಲಿ ಕೃಷಿ ಅಧಿಕಾರಿಗಳು ಬಂದು ನಮ್ಮನ್ನು ಇಲ್ಲಿ ನಡೆಸಿ, ನೀವು ಇದು ಕೃಷಿಯ ಇಲಾಖೆದೆ, ಹೀಗಾಗಿ ಇಲ್ಲಿಗೆ ಬನ್ನಿ ಅಂತ ಬಹಳ ಬಲವಂತ ಮಾಡಿ ಒತ್ತಾಯದಿಂದ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ನಮಗೆ ಕುಡಿಯೋ ನೀರು ಕೊಡೋ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು 2 ಬಾತ್ರೂಮ್ಗಳನ್ನ ಕೊಡ್ತಾರೆ, ವಾಶ್ರೂಮ್ಗಳು ಬಳಸ್ಕೊಳ್ಳಿಕ್ಕೆ, ಈ ಥರ ಎಲ್ಲ ಸೌಲಭ್ಯ ಇದೆ. ಮತ್ತು ಇಲ್ಲಿ ಸಾಕಾಗಷ್ಟು ವೆಹಿಕಲ್ಗಳು ನಿಲ್ಲಿಸ್ಕೊಳ್ಳಿಕ್ಕೆ ಬಹಳ ಅವಕಾಶ ಇದೆ. ಇದು ಕೃಷಿ ಇಲಾಖೆ ನಮ್ಮ ಮೇಲೆ ಇದೆ, ಅವರು ನಮ್ಮನ್ನು ಗಮನಿಸ್ತಿರ್ತಾರೆ, ಇದು ಸಾವಯವೇ ಅಂತನ್ನೋದನ್ನು ಅವರು ಕೂಡ ಗಮನಿಸಿ ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಡೆಯೋ ರೀತಿ ಮಾಡಬೇಕಾಗಿದೆ ನಾವು.
ಅಡಿಗೆಗೆ ಬೇಕಾಗುವಂಥದ್ದು, ಊಟ ತಯಾರಿಸೋದಿಕ್ ಬೇಕಾಗುವಂಥದ್ದು ಏನ್ ಬೇಕೋ ಆಲ್ಮೋಸ್ಟ್ ದಿನಸಿ ಐಟಮ್ಸ್ ಇಂದ ಹಿಡಿದು ಪುಡಿಗಳಿಂದ ಹಿಡಿದು ಎಲ್ಲವೂ ಸಿಗುವಂತ ಒಂದು ತಾಣ ಅಂತ ಹೇಳಿದ್ರೆ CADA ಕಚೇರಿ ಆವರಣದಲ್ಲಿರುವಂತಹ ಈ ಒಂದು ಭಾನುವಾರ ರೈತರ ಸಂತೆ. ಇನ್ಫ್ಯಾಕ್ಟ್ ಇದು ಶುರುವಾದಾಗಿಂದ ಇಲ್ಲಿ ಎಂತ ಗ್ರಾಹಕರು ಬರ್ತಾ ಇದ್ದಾರೆ ಅಂದ್ರೆ, ಡೇ ಒನ್ ಎಲ್ಲಿ ಶುರುವಾಯ್ತೋ, ಹೇಗೆ ಶುರುವಾಯ್ತೋ ಅವಾಗಿಂದನೂ ಈ ಜರ್ನಿ ಜೊತೆಗೆ ನಿಂತು ಪರ್ಮನೆಂಟ್ ಕಸ್ಟಮರ್ಸ್ ಅಂತ ಹೇಳ್ತೀವಲ್ಲ, ಹಾಗೆ ಇವ್ರು ಹೇಗೆ ಬೆಳವಣಿಗೆನ ಕಂಡಿದ್ದಾರೆ, ಅವರು ಹಾಗೆ ಆರೋಗ್ಯದ ಬೆಳವಣಿಗೆನ ಕಂಡ್ಕೊಂಡ್ ಬಂದಿದ್ದಾರೆ. ಪ್ರತಿ ವಾರ ಏನ್ ಮಾಡಿಲ್ಲ ಅಂದ್ರೂ ನಾವ್ ಇಲ್ಲಿಗೆ ಬಂದೇ ಬರ್ತೀವಿ, ಇಲ್ಲಿ ಬಂದಿಲ್ಲ ಅಂದ್ರೆ ಏನೋ ಮಿಸ್ ಆದಂಗ್ ಅನ್ಸುತ್ತೆ ಅಂತ ಕೂಡ ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್ ನ, ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ತಾರೆ. ಇನ್ನು ತುಂಬಾ ಇಂಪಾರ್ಟೆಂಟ್ ನಾನ್ ಅಬ್ಸರ್ವ್ ಮಾಡಿದ್ದು ಇಲ್ಲಿ ಎಲ್ಲ ಓಡಾಡುವಾಗ ಅಂದ್ರೆ, ಎಲ್ಲ ಏಜ್ ಗ್ರೂಪ್ನವರು ಬರ್ತಾರೆ. ಪುಟ್ಟ ಪುಟ್ಟ ಮಕ್ಕಳನ್ನ ಇವತ್ತಿನ ಕಾಲದಲ್ಲಿ ನಾವು ಮಕ್ಕಳಿಗೊಂದು ಟೈಮ್ ಪಾಸ್, ಒಂದು ವೀಕೆಂಡ್ ಎಂಟರ್ಟೈನ್ಮೆಂಟ್ ಅಂದ್ರೆ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತೀವಿ. ಬಹುಶಃ ತುಂಬಾ ಹೆಲ್ದಿ ವೇನಲ್ಲಿ ಸಾಕ್ಬೇಕು ಅಂತ ಹೇಳಿದ್ರೆ ಎಷ್ಟೋ ಜನ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ ಬರ್ತಾರೆ. ಹ್ಯಾಂಡ್ ಪಿಕ್ ಮಾಡಿ ಅವ್ರ ಕೈಲಿ ತರಕಾರಿಗಳನ್ನ ಬ್ಯಾಗ್ ಹಾಕಿಸ್ಕೊಂಡು, ಅವ್ರ ಕೈಲಿ ದುಡ್ಡು ಕೊಟ್ಟು, ಅವ್ರ ಕೈಲಿ ದಿನಸಿನ ತೆಗೆಸ್ಕೊಂಡು ಮಕ್ಕಳಿಗೆ ಇವಾಗಿಂದಾನೆ ನಾನು ಆರೋಗ್ಯಕರವಾದದನ್ನ ಹೇಗೆ ಪಿಕ್ ಮಾಡ್ಲಿ ಅನ್ನೋದನ್ನ ಮನವರಿಕೆ ಮಾಡ್ಕೊಡುವಂಥದ್ದು ಕೂಡ ನಡೀತಾ ಇದೆ. ಪುಟ್ಟ ಮಕ್ಕಳಿಂದ ಹಿಡಿದು 86 ವರ್ಷ 92 ವರ್ಷದ ವಯಸ್ಸಾದವ್ರವರೆಗೂ ಭಾನುವಾರ ನಾನು ಇಲ್ಲೇ ಬರ್ತೀನಿ, ಇಲ್ಲೇ ತಗೊಳ್ತೀನಿ, ನಂಬಿಕೆಗೆ ಅರ್ಹ ಅಂತ ಹೇಳುವಂತಹ ಒಂದು ಹೆಲ್ತ್ ಜಂಕ್ಷನ್, ಆರೋಗ್ಯದ ತಾಣ ಅಂದ್ರೆ ಈ ಒಂದು ಭಾನುವಾರದ Mysuru ಸಂತೆ CADA ಕಚೇರಿ ಆವರಣದಲ್ಲಿ.
ಹಲೋ, ನನ್ನ ಹೆಸರು ಉಷಾ ಅಂತ. ಸೊ ನಾವು ಇಲ್ಲಿ ಸುಮಾರು ವರ್ಷದಿಂದ ಬರ್ತಾ ಇದೀವಿ. ಸೊ ನನ್ನ ಮಗನಿಗೆ 6 ಮಂತ್ಸ್ ಇರುವಾಗಿಂದ ಶುರು ಮಾಡಿದ್ದು ಇಲ್ಲಿ. ಸೊ ಇವಾಗ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವನೇ ಹೋಗಿ ನಮಗೆ ಏನ್ ಬೇಕು ಥಿಂಗ್ಸ್ ಅಂತ ಸೆಲೆಕ್ಟ್ ಮಾಡೋ ರೇಂಜ್ಗೆ ಆಗ್ಬಿಟ್ಟಿದ್ದಾನೆ. ಸೊ ಅಷ್ಟು ದಿನಗಳಿಂದ ನಾವು ಇಲ್ಲಿ ಸಂತೆದು ರೆಗ್ಯುಲರ್ ಕಸ್ಟಮರ್ ಆಗಿದ್ದೀವಿ. ಎಲ್ಲ ಕೆಮಿಕಲ್ ಫ್ರೀ ಥಿಂಗ್ಸ್ ಇಲ್ಲಿ ಸಿಗೋದ್ರಿಂದ ನಮಗೆ ಸಂತೆಗೆ ಬರೋಕ್ಕೆ ತುಂಬಾನೇ ಖುಷಿ ಇದೆ. ಸೊ ಅದರಿಂದ ನಾವು ಇಲ್ಲಿಗೆ ರೆಗ್ಯುಲರ್ ಕಸ್ಟಮರ್.
ನಮಸ್ಕಾರ, ನನ್ನ ಹೆಸರು ಆಶಾ ದಿನಕರ್ ಅಂತ. ಇವ್ರು ನಮ್ಮ ಯಜಮಾನ್ರು ದಿನಕರ್ ಅಂತ ಅಂದ್ಬಿಟ್ಟು. ನಾವು ಈ ಸಾವಯವ ಸಂತೆಗೆ ಪ್ರತಿ ವಾರ ನಾವು ಇಬ್ಬರು ತಪ್ಪದೆ ಬರ್ತೀವಿ. ಅದು ಸಾವಯವ ಇದು ಸಿಗುತ್ತೆ, ಆಹಾರ ಉತ್ಪನ್ನಗಳು. ನಿಮ್ಗೆ ಯಾವುದೇ ಬೇಕು ಅಂತಂದ್ರೂ ಚೆನ್ನಾಗಿರೋದು ಸಿಗುತ್ತೆ, ಆಮೇಲೆ ಫ್ರೆಶ್ ಆಗಿರುತ್ತೆ. ಬಟ್ ಏನು ಅಂತಂದ್ರೆ ಇದನ್ನು ಉಪಯೋಗಿಸೋದ್ರಿಂದ ನಮಗೆ ನಮ್ಮ ಆರೋಗ್ಯ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆದ್ರಿಂದ ನಾವು ಇದನ್ನು ಉಪಯೋಗಿಸ್ತೀವಿ.
ನನ್ನ ಹೆಸರು ಜಯ ಕೃಷ್ಣ ಅಂತ. Mysuru CFTRಲ್ಲಿದ್ದು ರಿಟೈರ್ಡ್ ಆಯಿತು. ಈಗ ನಾನು ಹೆಚ್ಚು ಕಡಿಮೆ 5 ವರ್ಷದಿಂದ ಇಲ್ಲಿ ಸಾವಯವ ತರಕಾರಿ, ಹಣ್ಣು, ಆಮೇಲೆ ಅಕ್ಕಿ, ಬೇಳೆ ಪ್ರತಿಯೊಂದು ಸಿಗುತ್ತೆ. ಇಲ್ಲೇ ಬಂದು ತಗೊಳ್ಳೋದು. ಇದರಿಂದ ಆರೋಗ್ಯ ತುಂಬ ಪರವಾಗಿಲ್ಲ, ಉತ್ತಮವಾಗಿದೆ.
ನನ್ನ ಹೆಸರು ಆನಂದ. ನನ್ನ ವಯಸ್ಸು 87 ನಡೀತಾ ಇದೆ. ನಾನು ಪ್ರಕೃತಿ ಪ್ರಿಯ. ನೀವೇನು ತಿಂತೀರಾ ಅಂದರೆ ರೈತರು ಬೆಳೆದಿದ್ದು ಮಾತ್ರ ತಿಂತೀನಿ. ನಾನು ಇಲ್ಲಿಗೆ ಅಂದರೆ ಈ ವಾರಕ್ಕೆ ಒಂದೇ ದಿವಸ ನಡೆಯುತ್ತೆ ಬರ್ತೀನಿ.
ನಾವು ಆರೋಗ್ಯ ಅಂತ ಮಾತಾಡ್ತೀವಿ, ಆರೋಗ್ಯವಾಗಿರ್ಬೇಕು ಅಂತ ಹೇಳೋದ್ನ ಕೇಳ್ತೀವಿ, ಬಟ್ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಇಂತಹ ಆರೋಗ್ಯ ತಾಣಗಳು ಇಲ್ಲಿ ಬಂದು ಆರೋಗ್ಯಕ್ಕೆ ಏನ್ ಬೇಕೋ ಸಿಗುತ್ತಲ್ಲ, ಅದನ್ನ ತಗೊಂಡು ತಿಂದಾಗ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಸೊ ನನ್ನ ಸಂಡೇ ಶಾಪಿಂಗ್ ಫುಲ್ ಆಗಿದೆ. ಇನ್ ನೆಕ್ಸ್ಟ್ ವೀಕ್ ತನಕ ನನಗೆ ಯೋಚನೆ ಇಲ್ಲ. ನೀವು ಕೂಡ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ತುಂಬಾ ಹುಡುಕಿ ಯಾರ್ ಮಾಡ್ತಾರೆ, ಚೆನ್ನಾಗ್ ಮಾಡ್ತಾರಾ ಇಲ್ವಾ ಅಂತ ನೀವು ಸ್ಕ್ರೂಟಿನೈಸ್ ಮಾಡಕ್ ಟೈಮ್ ವೇಸ್ಟ್ ಮಾಡ್ಬೇಡಿ. Your right place will be CADA ಕಚೇರಿಯ ಆವರಣದಲ್ಲಿರುವಂತಹ ಭಾನುವಾರದ ರೈತರ ಸಂತೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ನಡೆಯುತ್ತೆ. ನೀವು ಶಾಪ್ ಮಾಡಿ, ಹೆಲ್ದಿ ಆಗಿರಿ, ಖುಷಿಯಾಗಿರಿ.